ಮಕ್ಕಳು ಜೀವನದಲ್ಲಿ ಅಭ್ಯಾಸದ ಜೊತೆಗೆ ಸಾಂಸ್ಕೃತಿಕ ಆಟ, ಪಾಠ, ವಿಜ್ಞಾನ ಇತರೆ ಎಲ್ಲ ಕಲೆಗಳಲ್ಲಿ ಭಾಗವಹಿಸಬೇಕು. ಇಂದಿನ ದಿನಗಳಲ್ಲಿ ಪಾಲಕರು ಕೇವಲ ಮಕ್ಕಳಿಗೆ ಪಠ್ಯಪುಸ್ತಕದ ಬಗ್ಗೆ ಕೇವಲ ಜ್ಞಾನ ಕೊಡದೆ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಪ್ರೇರೇಪಿಸಬೇಕು. ಚಿಕ್ಕ ಮಕ್ಕಳು ನಾವು ಏನು ಹೇಳಿಕೊಡುತ್ತೇವೆ ಅದನ್ನು ಅತ್ಯಂತ ವೇಗವಾಗಿ ಕಲಿಯುತ್ತಾರೆ. ಶಿಕ್ಷಕಿಯರು ಮಕ್ಕಳ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇರುತ್ತದೆಯೋ ಅದರ ಕಡೆ ಗಮನ ಹರಿಸುವಂತೆ ಮಾಡಬೇಕೆಂದು ಬಸವೇಶ್ವರ ಡಿಎಡ್ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಶ್ರೀಮತಿ ಪ್ರಮೀಳಾ ಚಿಕ್ಕಮಠ್ ಹೇಳಿದರು. ಸಣ್ಣ ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಅಭ್ಯಾಸದ ಜೊತೆಗೆ ಸಂಸ್ಕಾರದ ಪಾಠವನ್ನು ಮನೆಯಲ್ಲಿಯೂ ಸಹ ರೂಢಿ ಮಾಡಿಸಬೇಕು ಎಂದು ಪಾಲಕರಿಗೆ ಸಲಹೆ ನೀಡಿದರು. ಅವರು ವೀರರಾಣಿ ಚೆನ್ನಮ್ಮ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಡೆದ ವಿಜ್ಞಾನ ಪ್ರದರ್ಶನ ಹಾಗೂ ಸಾಂಪ್ರದಾಯಿಕ ಉಡುಗೆ ದಿನ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ವಿದ್ಯಾ ಭಾರತೀಯ ಪ್ರಾಂತ ವಿಜ್ಞಾನ ಪ್ರಮುಖರಾದ ಪ್ರೊಫೆಸರ್ SV ಹೊನ್ನುಂಗರವರು ಮಾತನಾಡಿ, ಮಕ್ಕಳಿಗೆ ಚಿಕ್ಕಂದಿನಿಂದಲೇ ವಿಜ್ಞಾನದಲ್ಲಿ ಆಸಕ್ತಿ ಮೂಡುವಂತೆ ಮಾಡಬೇಕು. ವಿಜ್ಞಾನ ಇಲ್ಲದೆ ಜಗತ್ತಿನಲ್ಲಿ ಯಾವ ಕ್ರಿಯೆಯೂ ನಡೆಯುವುದಿಲ್ಲ. ವಿಜ್ಞಾನ ಇತ್ತಿತ್ತಲಾಗಿ ಬಹಳ ವೇಗವಾಗಿ ಬದಲಾಗುತ್ತಾ ಹೊಸ ಅನ್ವೇಷಣೆಗಳು ನಡೆಯುತ್ತವೆ. ಅದಕ್ಕೆ ಎಲ್ಲ ಮಕ್ಕಳು ಮತ್ತು ಶಿಕ್ಷಕರು ಹೊಂದಿಕೊಂಡು ಅಭ್ಯಾಸ ಮಾಡಬೇಕೆಂದು ಕರೆ ಕೊಟ್ಟರು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರಾದ ಜಹೀರ್ ಹಾಜಿಯವರು ಉಪಸ್ಥಿತರಿದ್ದರು. ಸಂಸ್ಥೆಯ ಆಡಳಿತಾಧಿಕಾರಿ ಗಂಗಾಧರ್ ಭೋಸ್ಲೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಕಿಯರಾದ ಅಶ್ವಿನಿ ಭೂತಾಳಿ ಕಾರ್ಯಕ್ರಮ ನಿರೂಪಿಸಿದರು. ಶ್ರೀಮತಿ ಪ್ರಭಾ ಗೋಕಾವಿ ಸ್ವಾಗತಿಸಿದರು. ರೂಪಾ ಘೋರ್ಪಡೆ ವಂದಿಸಿದರು. ಕಾರ್ಯಕ್ರಮದಲ್ಲಿ ಸಂಗೀತ ಶಿಕ್ಷಕ ಈರಣ್ಣ ಗದಗಿನ್, ರಾಜಶ್ರೀ ಭೋಸ್ಲೆ, ನಾಗರತ್ನ ಕೊಪ್ಪಳ್, ಶಿಲ್ಪಾ ಪತ್ತಾರ್, ರತ್ನ ಹನುಮಸಾಗರ್, ಅಂಜುಮ್ ಕೆರೂರ್ ಮತ್ತು ಪಾಲಕರು ಭಾಗವಹಿಸಿದರು. 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿವಿಧ ರೀತಿಯ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಅತ್ಯಂತ ಆಕರ್ಷಣೀಯವಾಗಿ ಪ್ರದರ್ಶನ ತೋರಿದರು. ಅದೇ ರೀತಿ ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟು ಸಂಭ್ರಮಿಸಿದರು.
ವೇದಿಕೆ ಮೇಲೆ ಆಶೀರ್ವಾದಂಥ ಭೋಸ್ಲೆ ದಂಪತಿಗಳೇ, ಚಿಕ್ಕಪಟ್ ಮೇಡಮ್ ಅವರೇ, ಹಾಜಿಯವರೇ, ಯಾವತ್ತು ಶಿಕ್ಷಕ ಸಿಬ್ಬಂದಿಯವರೇ, ಪಾಲಕರೇ, ಮುದ್ದು ಮಕ್ಕಳೇ, ನನಗನ್ನಿಸ್ತದ ಯಾವುದೇ ಒಂದು ಗ್ರೂಪ್ನೊಳಗೆ ಆಡ್ ಮ್ಯಾನ್ ಔಟ್ ಅಂತ ಒಬ್ರು ಇರ್ತಾರೆ. ನಾ ಈ ಸಮುದಾಯದೊಳಗೆ ನಾನು ಆಡ್ ಮ್ಯಾನ್ ಔಟ್ ಇದ್ದಂಗೆ. ಯಾಕಂತಂದ್ರೆ ನನ್ನ ಕ್ಷೇತ್ರ ಮಹಾವಿದ್ಯಾಲಯದಲ್ಲಿ ನಾನು ಪ್ರಾಧ್ಯಾಪಕನಾಗಿ 40-45 ವರ್ಷ ಕೆಲಸ ಮಾಡಿದವನು. ಈ ಪುಟಾಣಿ ಮಕ್ಕಳ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸೋದು ತುಂಬ ಕಡಿಮೆ. ಸದ್ಯ ನಾನು ವಿದ್ಯಾಭಾರತಿಯಲ್ಲಿ ರಾಷ್ಟ್ರಮಟ್ಟದ ಪ್ರಮುಖನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಅಲ್ಲಿ ವಿಶೇಷವಾಗಿ ನಾನು ವಿಜ್ಞಾನ, ಮೇಡಮ್ ಈಗಾಗಲೇ ಕಲ್ಚರಲ್ ಆ್ಯಕ್ಟಿವಿಟಿ ಬಗ್ಗೆ ಸಾಕಷ್ಟು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ನಾನು ವಿಜ್ಞಾನ ಪ್ರಾಧ್ಯಾಪಕನಾದ್ದರಿಂದ ವಿಜ್ಞಾನಕ್ಕೆ ಎಷ್ಟು ಪ್ರಾಮುಖ್ಯತೆ ಅನ್ನೋದನ್ನು ನೀವು ಸ್ವಲ್ಪ ಗಮನಿಸಬೇಕು ಪಾಲಕರಾದಂಥವರು. ಮುಖ್ಯವಾಗಿ ಮಕ್ಕಳಿಗೆ ವಿಜ್ಞಾನ, ಗಣಿತ ಮತ್ತು ಭಾಷೆ ಇವುಗಳ ಮೇಲೆ ಪ್ರಭುತ್ವ ಇರಬೇಕು. Primary education is foundation stage. ಅಲ್ಲಿ ಫೌಂಡೇಶನ್ ಸರಿಯಾಗಿ ಬಿತ್ತಪ್ಪ ಅಂತಂದ್ರೆ ಮುಂದೆ ಮಕ್ಕಳು ತಾವೇ ತಯಾರಾಗ್ತಾರೆ, ಕಾಳಜಿ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ತಾ ಇದ್ದೇನೆ ನಾನು, ಮಕ್ಕಳು ಏನೋ ಮಾಡೆಲ್ ಮಾಡ್ಕೊಂಡು ಬಂದಿದ್ದಾರೆ. ಇದೇ ಮಕ್ಕಳು ಮುಂದೆ ಜಿಲ್ಲಾ ಮಟ್ಟದಲ್ಲಿ, ಪ್ರಾಂತ ಮಟ್ಟದಲ್ಲಿ, ಕ್ಷೇತ್ರ ಮಟ್ಟದಲ್ಲಿ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಬೇರೆ ಬೇರೆ ಹಂತಗಳಲ್ಲಿ ವಿಜ್ಞಾನ ಮಾಡೆಲ್ಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ ಶಿಕ್ಷಕರು ಸ್ಪಂದಿಸಬೇಕು. ಮಕ್ಕಳಿಗೆ ಗೈಡ್ ಮಾಡೋರು ಪಾಲಕರು ಮತ್ತು ಶಿಕ್ಷಕರು. ಅವರಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ನಾನು ಹೈಸ್ಕೂಲಲ್ಲಿದ್ದಾಗ, ಸುರೇವಣ ಹೈಸ್ಕೂಲಂದು, ಆಗ ಕ್ವಾಲಿಫೈಡ್ ಟೀಚರ್ಸ್ ಸಹಿತ ಇದ್ದಿದ್ದಿಲ್ಲ ಸೈನ್ಸ್ ಕಲಿಸಲಿಕ್ಕೆ. ಆದರೂ ಇದ್ದ ಶಿಕ್ಷಕರು ನಮಗೆ ವಿಜ್ಞಾನದಲ್ಲಿ ಆಸಕ್ತಿಯನ್ನು ಕುದುರಿಸ್ತಿದ್ರು. ಸರ್, ಪ್ರಯೋಗ ಮಾಡ್ಬೇಕ್ರಿ ಇವತ್ತು ಅಂತ ನಾವು ಕಾಡ್ತಿದ್ವಿ ಅವ್ರನ್ನ. ಅವ್ರು ಏನೇನೋ ತಂದು ಏನೇನೋ ಮಾಡಿ ನಮ್ಗೆ ಪ್ರೋತ್ಸಾಹ ಕೊಡ್ತಿದ್ರು. ಹಾಗೆ ಈ ಚಿಕ್ಕ ಮಕ್ಕಳಿಗೆ ವಿಜ್ಞಾನದಲ್ಲಿ ಸಾಮಾನ್ಯವಾಗಿ ಏನಂತಾರೆ, ಗಣಿತ ವಿಜ್ಞಾನ ಸ್ವಲ್ಪ ಕಠಿಣ ವಿಷಯಗಳಂತ ತಿಳ್ಕೊಂಡಿರ್ತಾರೆ. ಹಾಗೇನಿಲ್ಲ, ಅವರಿಗೆ ಅದರಲ್ಲಿ ಅಭಿರುಚಿ ಹುಟ್ಟಿಸುವಂಥ ಕೆಲಸ ಶಿಕ್ಷಕರು ಮಾಡಬೇಕು. ಅಂದರೆ ಮಾತ್ರ. ಇಲ್ಲಿ ಈ ಊರಲ್ಲಿ ನಾನು ನೋಡ್ತಾ ಇದ್ದೇನೆ, ಕಳೆದ 30 ವರ್ಷಗಳಿಂದ Gangadhara Bhosle one man service, ಅವನು ಏಕಮೇ ಅದ್ವಿತೀಯ ಅಂದಂಗೆ ಈ ಒಂದು ಶಾಲೆಯನ್ನು ಕಟ್ಟಿ ಬೆಳೆಸಿ ಈ ಬಿಲ್ಡಿಂಗ್ ಕಟ್ಟಿ ನೋಡ್ರಿ ಎಷ್ಟು ತ್ರಾಸ ಪಡೋಣ. ಅವನು ಮೂಲತಃ ಅವ್ರ ತಂದೆಯವರು ತುಂಬ ಪರಿಚಿತರು, ಇವನು ನನ್ನ ವಿದ್ಯಾರ್ಥಿ. ಹೀಗಾಗಿ ಮಕ್ಕಳ ಶಿಕ್ಷಣದಲ್ಲಿ ಪ್ರಾಥಮಿಕ ಹಂತ ತುಂಬ ಮಹತ್ವ ಅಂತ ಈಗಾಗಲೇ ಹೇಳಿದ್ದೀನಿ. ಹೀಗಾಗಿ ವಿಜ್ಞಾನ ವಸ್ತು ಪ್ರದರ್ಶನ, ವಿಜ್ಞಾನ ದಿನೇ ದಿನೇ ಬದಲಾಗ್ತಾ ಇದೆ. ನಾವು ಕಾಲೇಜಿದ್ದಾಗ ಮಾಡಿದ ಪ್ರಯೋಗಗಳೇ ಬೇರೆ, ಈಗ ವಿದ್ಯಾರ್ಥಿಗಳ ಮಾಡುವ ಪ್ರಯೋಗಗಳೇ ಬೇರೆ. ನಿಮ್ಗೆ ಗೊತ್ತಿರಬೇಕು, ಮೊದಲೇ ಹಳೆ ರೇಡಿಯೋ ಇದ್ದು ರೀ, ದೊಡ್ಡ ದೊಡ್ಡ ರೇಡಿಯೋ ಆನ್ ಮಾಡಿದ ಕೂಡಲೇ ಕೊರ್ರ ಅಂತೇಳಿ ಒಂದು ನಿಮಿಷ ಆದ್ಮ್ಯಾಗ ಮ್ಯೂಸಿಕ್ ಸ್ಟಾರ್ಟ್ ಆಗ್ತಿತ್ತು. ಈಗ ಹಾಗಿಲ್ಲ, ಇಮಿಡಿಯೇಟ್ಲಿ ಬಟನ್.